ಲಕ್ಷ್ಮೀ ಕಟಾಕ್ಷ ಸಿನಿಮಾದಿಂದ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ನಿನ್ನ ಕಂಗಳ ಚಂದ್ರಿಕೆಯಲ್ಲಿ ನಲಿಯುವ ಭಾಗ್ಯವ ನೀ ಕೊಡಲಾರೆಯ. ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ಕುಣಿಯುವ ಯೋಗವ ನೀ ಕೊಡಲಾರೆಯ. ಈ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಮ್ಮನು ಅರಸಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ನಿನ್ನ ಸ್ಮರಣೆಯೇ ಮನಕ್ಕಾನಂದವು, ನಿನ್ನ ಕರುಣೆಯೇ ಬಾಳಿನ ದೀಪವು, ನೀನಿರುವ ಮನೆ ಭೂವೈಕುಂಠವು, ನೀನಿರುವ ಮನೆ ಸಿರಿ ಸೌಭಾಗ್ಯವು. ನಂಬಿದೆ ನಿನ್ನ ಕರವನು ಹಿಡಿದು ಅಮ್ಮ ನನ್ನ ನಡೆಸಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.